ನೋಡ್ತಾ ಇದ್ದೀರಾ ಫ್ರೆಂಡ್? ನೋಡಿ, ರಾಜು ಎಲ್ಲದಕ್ಕೂ ಗಿಡಗಳಿಗೆ ನೀರು ಹಾಕ್ತಿದ್ದಾರೆ ಪಾಪ. ದೇವರು ಒಳ್ಳೆ ಜ್ಞಾನ ಕೊಟ್ಬಿಟ್ಟಿದೆ ತುಳಸಿ ಅಮ್ಮ. ಇದು ಖಾಲಿ ಸೈಟ್ ಎಲ್ಲರಿಗೂ ಹೇಳಿದ್ದೆ ನಾನು, ಖಾಲಿ ಸೈಟಲ್ಲಿ ಇದು ಮಾಡಿ ಗಿಡಗಳೆಲ್ಲ ಹಾಕಿದ್ದೀವಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತೊಗರಿಕಾಯಿ. ಹೂವು ಎಲ್ಲ ಬಂದಿದೆ ತೊಗರಿಕಾಯಿದು. ಹಾಗೆ ಮೆಣಸಿನ್ಕಾಯಿ ಒಳಗಡೆ ಇದೆ, ಕಾಣಿಸ್ತಿರ್ಬೋದು ಮೆಣಸು. ಒಳಗಡೆ ಹೋಗೋಣ ಬನ್ನಿ. ಮೆಣಸಿನ್ಕಾಯಿ ಗಿಡ ಬನ್ನಿ, ಮೆಣಸಿನ್ಕಾಯಿ ಇದ್ದರೆ ಕಿತ್ಕೊಬರೋಣ. ನಾನು ಒಂದು ಬಿಸಿಬೇಳೆ ಬಾತಿಗೆ ಹಾಕ್ತೀನಿ. ಇದು ಇನ್ನೂ ಚಿಕ್ಕದು, ಬೇಡ. ಇಲ್ಲೊಂದು ಬಿಟ್ಟಿದೆ. ಮಧ್ಯ ಮಧ್ಯೆ ಮೆಣಸಿನ್ಕಾಯಿ ಹಾಕಿದ್ವಿ. ತುಂಬ ದೊಡ್ಡದೆಲ್ಲ ಬಿಟ್ಟಿದೆ ನೋಡಿ, ಹೂವೆಲ್ಲ ಬಿಡ್ತಾ ಇದೆ ಈಗೀಗ. ಈಗ ಫ್ರೆಂಡ್ ನೋಡಿದ್ರಲ್ವಾ, ಜಾನು ಕನ್ನಡ ಲಾಕ್ಸ್ನ ಈಗ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಆಗಿರೋ thank you so much. ಹಾಗೆ ಲೈಕ್ ಕೊಡಿ, ಯೂಸ್ ಜಾಸ್ತಿ ವೀಡಿಯೋನ ಪದೇ ಪದೇ ನೋಡ್ತಾ ಇರಿ. ಬನ್ನಿ, ನಮ್ಮಮ್ಮ ಇವತ್ತು ಗಣಿಗೆ ಸೊಪ್ಪು ಮತ್ತು ಕೆಳಗಡೆ ಪಕ್ಕದಲ್ಲೇ ಇರೋಂಥ ನಿಮ್ಗೆ ತೋರಿಸಿದ್ನಲ್ಲ, ಅಲ್ಲಿ ಗಣಿಗೆ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಇತ್ತು, ಅದನ್ನು ಕಿತ್ಕೊಬಂದು ಮೊಸಪ್ಪು ಮಾಡೋಕ್ಕೆ ರೆಡಿ ಮಾಡ್ತಿದ್ದಾರೆ. ನಾನು ಸೊಪ್ಪು ತೊಗೋಬೇಕು ನೋಡಿ, ನಿಮಗೆ ಲಾಗ್ ಮಾಡಿ ತೋರಿಸ್ತೀನಿ. Hello friends, good morning. Good morning ಹೇಳಿ. Hello, good morning Raju.
Good morning.
ಸಾಕವ ನೋಡಿ, ಇದು ಹೂವು ಒಣಗೋಗಿರೋದು. ಇಲ್ಲಿ ಧೂಪ ಮಾಡೋಣ ಅಂತ ಇಟ್ಟಿದ್ದೀನಿ. ದೇವ್ರ ಹೂವೆಲ್ಲ ನಾನು ಎಲ್ಲನೂ ಬಿಡಿಸಿ ಧೂಪ ಮಾಡೋದು ಹೇಳ್ಕೊಡ್ತೀನಿ.
Hello friend, good morning ಎಲ್ಲರಿಗೂ. ಬನ್ನಿ, ಇವತ್ತು ನಾನು ಬಿಸಿಬೇಳೆಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ. ಫ್ರೆಂಡ್ ನೋಡಿ, ನವಿಲು ಕೋಸು, ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಒಂದೇ ಒಂದು ಆಲೂಗೆಡ್ಡೆ, ಬೀನ್ಸು. ಈಗ ಬೇಳೆ ಮತ್ತು ತರಕಾರಿ, ನಾನು ರೈಸು ಎಲ್ಲನೂ ಒಟ್ಟಿಗೆ ಹಾಕಿ ಬೇಯಿಸ್ತೀನಿ. ಆಮೇಲೆ ಒಗ್ಗರಣೆ ಹಾಕೋಂಥದ್ದು. ನಾನು ಹೀಗೆ ಬಿಸಿಬೇಳೆಬಾತ್ ಮಾಡೋದು. ಪಾಪುಗೆ ಬಿಸಿನೀರು. ಬನ್ನಿ, ಸ್ನ್ಯಾಕ್ಸ್ಗೆ ಇವತ್ತು ನಾನು ಅವಳಿಗೆ ದಾಳಿಂಬೆನ ಹಾಕ್ತಾಯಿದ್ದೀನಿ. ಬನ್ನಿ ನೋಡಿ ಫ್ರೆಂಡ್, ನಾನು ಈ ಥರ ಬಿಸಿಬೇಳೆಬಾತ್ ಮಾಡೋದು. ಎಲ್ಲನೂ ಬೇಯಕ್ಕಿಟ್ಟಿದ್ದೀನಿ,
ಲಾಂಚ್
ನೋಡ್ತಾ ಇದ್ದೀರಾ ಅನ್ಸುತ್ತಲ್ವ? ನೋಡಿ ಫ್ರೆಂಡ್, ಈ ಥರ ಮಾಡಿದರೆ ಸ್ವಲ್ಪ ಬಿಸಿಬೇಳೆಬಾತು ಹೋಟೆಲ್ ಸ್ಟೈಲ್ ಥರನೋ ಮತ್ತು ದೇವಸ್ಥಾನದಲ್ಲಿ ಮಾಡೋ ಥರನೋ ತುಂಬ ಚೆನ್ನಾಗಿರುತ್ತೆ.
ಅಕ್ಷರ ಫಂಕ್ಷನ್ ಹಾಲ್ ಇನ್ಕಂಡಲ್ಲ.
ಬನ್ನಿ, ಇದಕ್ಕೆ ಸ್ವಲ್ಪ ರೈಸು, ಒಂದೇ ಒಂದು ಟೊಮೊಟೊ, ಒಂದೇ ಒಂದು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿ ಕ್ಲೋಸ್ ಮಾಡಿ ಒಂದು ಇಲ್ಲ ಅಂದರೂ 4-5 ವಿಷಲ್ನ ಹಾಕಿಸ್ಕೋಬೇಕು. ಆಮೇಲೆ ಒಗ್ಗರಣೆ ಹಾಕಬೇಕು. ಬನ್ನಿ, ಈಗ ಬೇಗ ಬೇಗ, ಪಾಪುಗೆ ಲೇಟ್ ಆಗ್ತಾಯಿದೆ, ಹಾಗಾಗಿ ಬೇಗ ಬೇಗ ಮಾಡ್ತೀನಿ. ಕುಡಿದ್ಮೇಲೆ ಯಾಕಪ್ಪ ವಾಟರ್ ಬಾಟ್ಲಲ್ಲಿ ನೀರು ಬಂತು?
ಏ ಇಲ್ಲ, ಉಣ್ಕೊಂಡಿದ್ದು ಕಣವ, ಕುಡಿಯಕ್ಕೆ ಬರೀದೆ ಬಾಟ್ಲಿ ನಾನು ನೋಡಿದೆ. ಕುಡ್ಕೊಂಡಿದ್ದು ಒಂದು ತೊಟ್ಟು ಮಡಗಿದ್ದೆ ಸುಳ್ಳು ಹೇಳಕ.
ಆಯಿತು ನಂದು, ನಿಮ್ಮದು ರೆಡಿ ಆಯಿತಾ? ಬೇಗ ಬೇಗ ಟೈಮ್ ಆಗುತ್ತೆ, 8 ಗಂಟೆ ಆಯಿತು. ಪಾಪ ನೀನು ಬಾದಾಮಿ ಕುಡಿತೀಯನಾ? ಸನಮ್ಮ, ಬಾದಾಮಿ ಕುಡಿತೀಯಾ? ಬಾದಾಮಿ ಕುಡಿತೀಯಾ? ಬರೀ ಇದಾ ಕೊಡ್ಲ ಹಾಲು ಅಂತ. ಕಾಕವ ಈ ಥರ ಸ್ಟೈಲಲ್ಲಿ ಕಸ ಗುಡಿಸ್ಬಿಟ್ಟೆ, ನೋಡ್ಕೊ ಹೆಂಗೆ ಗುಡಿಸ್ಬೇಕು ಅಂತ. ಇದಕ್ಕೆ ಏನು ಅಂತ? ಬನ್ನಿ, ಇದು ಬೆಡ್ ಸ್ಪ್ರೆಡ್ ತೊಗೊಂಡೆ ಮೀಶೋದಲ್ಲಿ, ಬರೀ ಜಸ್ಟ್ 320 ರೂಪಾಯಿ. ಪಿಲ್ಲೋ ಕವರು ಮತ್ತು ಇದನ್ನು ತುಂಬ ಚೆನ್ನಾಗಿತ್ತು, ಹಾಗೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅನಿಸುತ್ತೆ.
ಫ್ರೆಂಡ್ಸ್ ನೋಡಿ, ನಾವು ಇವಾಗ ಕ್ರೀಮ್ ಹಾಕತ್ತಾ ಇದೀವಿ. ಸ್ವಲ್ಪ ಕಲಿ ತಲೆ ನಮಸ್ಕೊಳ್ಳಿ.
ನನ್ನ ಮಗಳು ಯೂಟ್ಯೂಬಲ್ಲಿ ಮಾತಾಡ್ತಾಳಂತೆ. Hi friend, good morning. ಏನು ಪಾಪ, ಏನು?
Welcome back to my YouTube channel.
Welcome to YouTube channel Janu Kannada vlogs. ಆ ಥರ ವಾಯ್ಸ್ನ ನಾನು ಹೇಳ್ಬೇಕಂತೆ, ಹೇಳ್ತಾ ಇದ್ದಾಳೆ ನನ್ನ ಮಗಳು, ಹೇಳ್ತಾಳೆ ನೋಡಿ ಏನಂತ.
Hi friends, welcome back to my YouTube channel.
ಆ ಥರ ಹೇಳ್ಬೇಕಂತೆ, ನನ್ನ ಗೈಡ್ಲೈನ್ಸ್ ಕೊಡ್ತಾವಳೆ ಹೇಳು.
ನೋಡಿ, ಕ್ರೀಮ್ ಹಾಕತ್ತಾ ಇದೀವಿ. ಕಮ್ಮಿ ಹಂಗಿದೆ, ಸೋಪ್ ಹಾಕಲಿ.
ಸೋಪಕ್ಕ ಮಗ ತಂದ್ರಕ್ಕೆ
ಹ್ಞೂ, ಕಡಲೆ ಹಿಟ್ಟು ಹಾಕತ್ತಾ ಇದೀವಿ ನಾವು.
ಕಡಲೆ ಹಿಟ್ಟಾಕ ತೊಳೆಯೋದವರು, ಚಂದ್ರಿಕಾ ಸೋಪು ಫಂಕ್ಷನ್ಗೆ ಹೋದಾಗ ಹಾಕ ತೊಳೆಯೋದವಳು.
ಅಪ್ಪ ಬನ್ನಿ ಮನೆ ಒಳಗೆ. ಮನೆ
ಅಂತಂದ್ರು. ನಾವು ಒಂದ್ಸಲ ಇಲ್ಲೊಂದ್ ಮನೆ ನೋಡಕ್ ಬಂದಿದ್ದೆ.
ಅಪ್ಪ ಬನ್ನಿ ಒಳಗೆ. ಕಸ ಗುಡಿಸ್ತಾ ಇತ್ತು ನಮ್ಮಮ್ಮ.
ನಿನ್ ಸ್ಕೂಲ್ ರೆಡಿ ಆಯ್ತಾವಳ ಅಲೆ.
ಕುತ್ಕೊಳ್ಳಿ, ರೆಡಿ ಆಯ್ತು. ಅವಳದು 8:30 ಅಲ್ವಾ? ಕುತ್ಕೊಳ್ಳಿ, ಸ್ವಲ್ಪ ಕಾಫಿ ಮಾಡ್ತೀನಿ.
ಏ ಕಾಫಿ ಬೇಡ ಸಿಸ್ಟರ್.
ಏ ಕುತ್ಕೊಳ್ಳಿ,
ಏ ಬೇಡಿ ಬೇಡಿ, ಮಾಡಿದೀನಿ ಬನ್ನಿ. ಅಯ್ಯೋ ಎಷ್ಟಂತ ಬೇಡ ಕಾಫಿ ಯಾಕೆ, ಹಂಗೇನಿಲ್ಲ ಕಣ.
ಎರಡೇ ನಿಮಿಷ. ಡ್ಯೂಟಿಗೆ ಹೋಯ್ತಾ ಇದ್ದೀರಾ? ಏನು ವಿಶೇಷ? ಅಪ್ಪ ಬನ್ನಿ ಕುತ್ಕೊಳ್ಳಿ. ಮನೆಗೆ ಬಂದಿದ್ದೀರಾ?
ವಿಶೇಷ ಏನೂ ಇಲ್ಲ. ನಮ್ಮ ಮೈದವ್ರದ್ದು ಈ ಭಾನುವಾರ.
ನಾಳೆ ಎಲ್ಲ ನಾಡ್ದು ಈಗ ಗೊತ್ತಾಯ್ತಲ್ಲ ಅದು.
ಅಮ್ಮ ಬರ್ಬೇಕು.
ಅಲ್ಲೇ ಕೊಟ್ಟಿದ್ದೀರ ಬಿಡ್ರಿ.
ಅದೇ ಇವರು ಮನೇಲಿ ಅವರಲ್ಲ ಅವರ. ಏ ಬಿಡಿ, ಇಲ್ಲೇ ಕೊಟ್ಟಿದ್ದೀವಲ್ಲ.
ಇಲ್ಲೇ ಕೊಟ್ಟಿದ್ದೀವ, ಅಲ್ಲೇ ಕೊಟ್ಟಿರ್ತೀವಿ.
ಪಾಪ. ಅಪ್ಪ ಕುತ್ಕೊಳ್ಳಿ, ಕಾಫಿ ಮಾಡ್ತೀನಿ.
ಏ ಕಾಫಿ ಏನ್ ಬೇಡ ಸಿಸ್ಟರ್, ಬೇಡ.
ಏ ಕುತ್ಕೊಳ್ಳಿ, ಆಯ್ತು ಕುತ್ಕೊಳ್ಳಿ.
ಹಂಗಾಗಿದ್ರೆ ಅಯ್ಯೋ ನಮ್ಗೆ ಹೊಟ್ಟೆ ಹಸಿತೈತೆ ಕೊಡ್ರಿ ಅಂತ ಪೀಸ್ಕ ಕುಡ್ಕೋತೀವಿ ನಾವೇನ ಕಾಫಿ ಇಲ್ಲ.
ಅಷ್ಟು ಕುಂಕುಮ ಕೊಡ್ತೀನಿ.
ಕುಂತ್ಕೋ ಕೆಳಗೆ ಕುತ್ಕಪ್ಪ.
ಅಣ್ಣ ಎಲ್ಲಾದ್ರು
ಬನ್ನಿ, ನನ್ನ ಫ್ರೆಂಡು ಯಶೋಧ ಮೇಡಮ್ ಮತ್ತು ಅವ್ರ ಮಾಮ ಹೋದರು. ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಒಗ್ಗರಣೆಗೆ ಹಾಕ್ತಾಯಿರ್ತೀನಿ. ಫ್ರೆಂಡ್, ಈ ಥರ ಬಿಸಿಬೇಳೆಬಾತ್ ನಾನು ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಮೊದಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಸಾಸಿವೆ ಕಾಳು ಬೇಕು ಅಂದರೆ ಹಾಕ್ಕೊಳ್ಳಿ. ನನ್ನ ಮಗಳು ತಿನ್ನಲ್ಲ, ಹಂಗಾಗಿ ನಾನು ಸಾಸಿವೆ ಕಾಳು ಹಾಕಲ್ಲ. ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಫ್ರೈ ಆದಮೇಲೆ ಸಖತ್ತಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೆ ನೀವು ಸ್ವಲ್ಪನೇ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆ ತಗೊಂಡು ಇದಕ್ಕೇ ನೀವು ಒಂದು ಟೊಮೊಟೊನ ಕಟ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ.
ಫ್ರೆಂಡ್, ಟೊಮೊಟೊ ಫ್ರೈ ಆಗ್ತದೆ. ಮೇಯ್ನಾಗಿ ಬೇಕಾಗಿರೋಕ್ಕೆ ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜನ ಆ್ಯಡ್ ಮಾಡಿ. ಕಡಲೆಕಾಯಿ ಬೀಜ ಏನಪ್ಪ ಅಂತಂದರೆ ತಿನ್ನುವಾಗ ನೀವು ಕಡಲೆ ಬೇಳೆ ಆ ಥರ ಕಡಲೆಕಾಯಿ ಬೀಜ ಮತ್ತು ಇದು ಬರುತ್ತಲ್ಲ ಬಟಾಣಿ, ಆ ಥರ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಬೇಯ್ತಾ ಇದೆ. ನಾನು ಬನ್ನಿ ಇದನ್ನು ಆ್ಯಡ್ ಮಾಡ್ತೀನಿ. ಈಗ ಬಿಸಿಬೇಳೆ ಪೌಡ್ರನ್ನ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿದ ತಕ್ಷಣ
ಮನೆ ಸಾಕ್ ಸಾಕಂಗ ಆಯ್ತು ಬರೀ
ನಂದು ಆಯ್ತು, ಆಯ್ತು, ನಂದು ಆಯಿತು. ನೀನು ತಿನ್ಕೊಂಡು ಹೋಗೋದು ಆಯಿತು. ಫ್ರೆಂಡ್, ಈಗ ಇದನ್ನು ಅದರೊಳಗಡೆ ಹಾಕಿ ಇದು ಮಾಡಿ. ಸ್ವಲ್ಪ ಹುಣ್ಸೆಹಣ್ಣು ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಬೇಡ ಅಂದರೆ ಬೇಡ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪನೇ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಿಸಿಬೇಳೆಬಾತು ರೆಡಿಯಾಗುತ್ತೆ. ಎಲ್ಲ ಫುಲ್ಲು ಒಟ್ಟಿಗೆ ಹಾಕಿದರೆ ಆ ಥರ ಆಗಲ್ಲ. ನೀವು ನೋಡ್ತಾ ಇರ್ಬೋದು, ತೋರಿಸ್ತೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪನೇ ಸಾಲ್ಟು, ಸ್ವಲ್ಪ ತುಪ್ಪ.
ಫ್ರೆಂಡ್ ನೋಡಿ, ಈ ಥರ ತುಂಬ ಚೆನ್ನಾಗಾಗುತ್ತೆ ಬಿಸಿಬೇಳೆಬಾತು. ಬನ್ನಿ, ಈಗ ನನ್ನ ಮಗಳಿಗೆ ಕೊಡ್ತೀನಿ. ಕೋಪ ಮಾಡ್ಕೊತಾವಳೆ, ಲೇಟಾಗುತ್ತೆ. ತಗೋ ಪಾಪ, ತಗೋ ತಗೋ ತಗೋ. ನಮ್ಮಮ್ಮ ಕಳಿಸ್ಬಿಟ್ಟಾರು ಮಾಡಲ್ಲ ಸುಮ್ಮನೆ. ತಗೋ ತಗಮ್ಮ, ತಗೋ ತಗೋ, ಆಯಿತು ತಗೊಳ್ಳು.
ಮ್ಯಾಮ್ ಮಾಡ್ಬಂದಿನಿ ತಗೋಬೇಕು.
ಸ್ವಲ್ಪ ಖಾರ ಬಂದು ಕೊಡ್ತಾ ಇದ್ದೀನಿ ನೋಡಿ. ತಿಂತಾ ಇದ್ದರೆ ಹೇಗಿದೆ ಹೇಳಿ ಮೇಡಮ್.
ಒಂದೇಟ್ಗೆ ಎಣ್ಣೆ ಹಾಕು, ತಲೆ ಕಿತ್ಬಿಡು ಕೊಡ್ತೀನಿ.
ಚೆನ್ನಾಗಿದೆ.
ಇಲ್ಲಿ ನೋಡಿ ಮೇಡಮ್, ಒಂದೊಂದು ಕೊಡಿ.
ಸಬ್ಸಿಗೆ ಎತ್ತು ಪಾಲಕ್.
ಈ ಪಾಲಕ್ ಇಷ್ಟೆಷ್ಟು ಎರಡೆರಡು ಕಡೆ ಐತೆ.
ಏನು ಮಾಡೋಕ್ಕಾಗಲ್ಲ ಮಗಳೇ, ನಾನೇನು ಕಟ್ಕೊ ಬಂದನವ.
ಹತ್ತತ್ತು ಒಂದಕ್ಕೆ.
ಹ್ಞೂ, ಇನ್ನೊಂದು ಕೊಟ್ಬಿಡ್ಲೆ?
ಸಾಕು ಬಿಡಿ, ಇದೊಂದು ಇದನ್ನ ಎತ್ಬಿಟ್ಟು ಅದೇ ಇಡಿ.
ಹ್ಞೂ ತಗೋ, ಅದು ಚೆನ್ನಾಗಿ. ಕೀರೆ ಎಷ್ಟು ಕೊಡಲಿ?
ಎರಡು ಕೊಡಿ.
ಇವು ಐದು ಐದವ. 30. ಮೆಂತ್ಯ ಮಾತ್ರ 15 ಮಗಳೇ.
15 10 ರೂಪಾಯಿ ಅಲ್ವಾ?
ಹ್ಞೂ ಕಣ, ಇಲ್ಲ ಕಣ, ಬರಲ್ಲ ಕಣವ ಮೆಂತ್ಯ.
ಹ್ಞೂ.
30, 40, 45 ಆಯ್ತು. ಇನ್ನೊಂದು ಕೊಡ್ಲವ ಸಾಕವ?
ಒಂದು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ತರಲ್ವಲ್ಲ ನೀವು ಯಾಕೆ?
ಇಲ್ಲ ಕಣವ, ತರಲ್ಲ. 65.
ಕರ್ಬೇವಿನ ಸೊಪ್ಪು ಬೇಕು ನಮಗೆ ಮೇನು.
55 ಆಯಿತು ಸೊಪ್ಪಿಗೆ. ತುಂಬ ರೇಟುಗಳೆಲ್ಲ ಸೊಪ್ಪಾಗ್ಬಿಟ್ಟಿದೆ. ಒಂದಲಗ ಸೊಪ್ಪು ಪಾಪುಗೆ ಮಕ್ಕಳಿಗೆಲ್ಲ ಬ್ರೈನ್ ತುಂಬ ಚೆನ್ನಾಗಿರುತ್ತೆ, ತಗೊಂಡೆ.
ಈಗ ಈ ಥರ ನಿಮಗೆ ತಿನ್ನೋದು ಹಾಕ್ಬಿಟ್ರೆ ತಿಂತಾ ಕೂತ್ಕೊತಾನೆ. ನೋಡಿಲ್ಲ ನೀನು. ಹಾಂ, ಹಿಂಗೆ ಅವನಿಗೆ ಫುಡ್ ಇದು ಈ ಥರ ಕಲಿಸ್ಕೊಟ್ರೆ ಕುತ್ಕೊಂಡು ತಿಂತಾನೆ. ಈಗ ನೋಡ್ತಾ ಇದ್ದಾನೆ ಏನು ಅಂತ. ಬಪ್ಪ ಓಡ್ ಬಾ ಬಾ.
ರಾಜು ರಾಯರಿಗೆ ಪೂಜೆ ಮಾಡ್ತಿದ್ದಾರೆ. ರಾಯರು ರಾಜುಗೆ ಏನು ವರ ಕೊಟ್ಟರು ಅಂತ ಬನ್ನಿ ನಿಮ್ಗೆ ತೋರಿಸ್ತೀನಿ. ನೋಡಿದ್ರಲ್ವ, ರಾಯರಿದ್ದಾರೆ, ತುಂಬ ತುಂಬ ಒಳ್ಳೇದು ಮಾಡ್ತಾರೆ. Thank you Gururaya.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸತ್ಯಧರ್ಮರತಾಯ ಚ ನಮತಂ ಕಲ್ಪವೃಕ್ಷಾಯ ಕಾಮಧೇನುವೇ ನಮಃ. ಗುರು ರಾಘವೇಂದ್ರ.
ನಮ್ಮಮ್ಮ ಮಸೊಪ್ಪು ಸಾರು ತುಂಬ ಚೆನ್ನಾಗಿ ಮಾಡಿದರು. ಮುದ್ದೆ ಅಂತೂ ಚೆನ್ನಾಗಿ ಸಕ್ಕತ್ತಾಗಿತ್ತು, ಎಲ್ಲ ಚೆನ್ನಾಗಿ ತಿಂದ್ವಿ. ಇವತ್ತು ಮಕ್ಕಳ ದಿನಾಚರಣೆ ಆಗೋದ್ರಿಂದ ನನ್ನ ಮಗಳ ಫೋಟೋ ಮತ್ತು ನಮ್ಮ ಅಣ್ಣನ ಮಕ್ಕಳ ಫೋಟೋ ಎಲ್ಲ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ ಹೀಗೆ ನೋಡ್ತಾ ಇರಿ ಜಾನು ಕನ್ನಡ ವ್ಲಾಗ್ಸ್. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಹಾಗೆ ವಾಚ್ ಅವರ್ಸ್ ನೋಡಿ. ನನ್ನ ಮಗಳಿಗೆ ಅಂತ ಸೆಲೆಕ್ಟ್ ಮಾಡಿದ್ದೀನಿ, ಕಮೆಂಟಲ್ಲಿ ತಿಳಿಸಿ. Thank you.